ಮೊದಲನೇದಾಗಿ ಈ ವಿಡಿಯೋ ನೋಡ್ತಿರುವಂಥ ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಅಣಬೆ ಕೃಷಿಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ಲಿಕ್ಕಿದ್ದೇನೆ. ಸೊ ನಾವು ಅಣಬೆ ಕೃಷಿ ಮಾಡಿ ಎಷ್ಟು ತಿಳ್ಕೊಂಡಿದ್ದೇವೋ ಆ ಅಣಬೆ ಕೃಷಿ ಮಾಡಿ, ಸೊ ಅಷ್ಟನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ಲಿಕ್ಕಿದ್ದೇನೆ. ಸೊ ನಾನು ಈ ಚಾನಲಲ್ಲಿ ಮೊದಲಿಗೆ ನಾನೊಂದು ಅಣಬೆ ಕೃಷಿಗೆ ಸಂಬಂಧಪಟ್ಟ ಒಂದು ವಿಡಿಯೋ ಹಾಕಿದ್ದೆ. ಸೊ ಅದರಲ್ಲಿ ಅಷ್ಟಾಗಿ ಡೀಟೇಲ್ ಆಗಿ ನಾನು ತಿಳಿಸಿಕೊಟ್ಟಿರಲಿಲ್ಲ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನಾನು ಆಗಲೇ ಹೇಳಿದಾಗೆ ನಾವೆಷ್ಟು ತಿಳ್ಕೊಂಡಿದ್ದೇವೋ ಆ ಅಣಬೆ ಕೃಷಿ ಮಾಡಿ, ಸೊ ಅಷ್ಟನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ಲಿಕ್ಕಿದ್ದೇನೆ. ಈ ಸಲ ನಾನು ಪಾರ್ಟ್ ಪಾರ್ಟ್ ರೀತಿ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕಿದ್ದೇನೆ. ಅಂದರೆ ಈ ಅಣಬೆ ಕೃಷಿಯಲ್ಲಿ ಈ ಅಣಬೆ ಬೆಡ್ಡಿಯನ್ನು ನಾವು ಮಾಡ್ತೇವೆ. ಸೊ ಅದಕ್ಕಿಂತ ಮುಂಚಿನ ಪಾರ್ಟ್ ಒಂದು ಇದೆ. ಸೊ ಅಣಬೆ ಬೆಡ್ ಮಾಡುವ ಒಂದು ಪ್ರೊಸೆಸ್, ನಂತರ ಅದರ ನೆಕ್ಸ್ಟ್ ಇದೊಂದು. ಸೊ ಈ ರೀತಿಯಾಗಿ ನಾನು ಪಾರ್ಟ್ ಪಾರ್ಟ್ ವಿಡಿಯೋ ಹಾಕ್ಲಿಕ್ಕಿದ್ದೇನೆ. ಸೊ ಈ ಫಸ್ಟ್ ಪಾರ್ಟಲ್ಲಿ ಈಗ ನೀವೇನು ನೋಡ್ತಿದ್ದೀರೋ, ಸೊ ಈ ಪಾರ್ಟಲ್ಲಿ ನಾನು ಅಣಬೆ ಈ mushroom ಬೆಡ್ಡಿಯನ್ನು ನಾವು ಮಾಡ್ತೇವೆ. ಸೊ ಅದಕ್ಕಿಂತ ಮುಂಚಿನ ಪ್ರೊಸೆಸ್ ಏನಿರ್ತದೋ ಸೊ ಅದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ಲಿಕ್ಕಿದ್ದೇನೆ. ಸೊ ಈ ವಿಡಿಯೋನ ಶುರುವಿನಿಂದ ಕೊನೆ ತನಕ ತಪ್ಪದೆ ನೋಡಿ.
ಮೊದಲನೇದಾಗಿ ನೋಡೋದಾದರೆ ಈ ಅಣಬೆ ಕೃಷಿ ಏನುಂಟು, ಸೊ ಇದಕ್ಕೆ ಮುಖ್ಯವಾಗಿ ಬೇಕಿರುವಂಥದ್ದು ಈ ಬೈಹುಲ್ಲು. ಕೆಲವರು ಈ ಬೈಹುಲ್ಲಿನ ಬದಲು ಈ ಅಡಿಕೆ ಸಿಪ್ಪೆ ಆಗಿರ್ಬೋದು ಅಥವಾ ಈ ತೆಂಗಿನ ಸಿಪ್ಪೆ ಏನುಂಟು, ಸೊ ಅದರ ಒಳಗಿನ ಭಾಗ ಇದನ್ನೆಲ್ಲ ಯೂಸ್ ಮಾಡ್ತಾರೆ ಈ ಬೈಹುಲ್ಲಿನ ಬದಲು. ಸೊ ಹೆಚ್ಚಿನವರು ಯೂಸ್ ಮಾಡೋದು ಈ ಬೈಹುಲ್ಲು. ಸೊ ನಾವು ಈ ಬೈಹುಲ್ಲು ಯೂಸ್ ಮಾಡೋದ್ರಿಂದ ಈ ಬೈಹುಲ್ಲನ್ನು ಮೊದಲನೇದಾಗಿ ನಾವು ಕ್ಲೀನ್ ಮಾಡಬೇಕಾಗ್ತದೆ. ಅಂದರೆ ಕ್ಲೀನ್ ಮಾಡೋದು ಅಂತ ಹೇಳೋದಾದರೆ ಅದರಲ್ಲಿದ್ದ ಈ ಹಸಿ ಹುಲ್ಲು ಏನಿರ್ತದೆ, ಸೊ ಅದು ಮತ್ತು ಅದರಲ್ಲಿದ್ದ ಈ ಭತ್ತದ ಕಾಳು ಏನಿರ್ತದೆ, ಸೊ ಇದನ್ನೆಲ್ಲ ನಾವು ಮೊದಲನೇದಾಗಿ ಕ್ಲೀನ್ ಮಾಡಬೇಕಾಗ್ತದೆ, ಅಂದರೆ ತೆಗಿಬೇಕಾಗ್ತದೆ ಆ ಬೈಹುಲ್ಲಿನಿಂದ. ಸೊ ಇಲ್ಲದಿದ್ದರೆ ನಮಗೆ ಅದು ನೆಕ್ಸ್ಟಿಗೆ ಎಫೆಕ್ಟ್ ಕೊಡ್ತದೆ ಅಂತ ಹೇಳ್ಬೋದು. ನಾವು ಬೆಡ್ ಮಾಡಿದ ನಂತರ ಅದರ ಎಫೆಕ್ಟ್ ನಮಗೆ ಗೊತ್ತಾಗ್ತದೆ ಅಂತ ಹೇಳ್ಬೋದು, ನಾವು ಕ್ಲೀನ್ ಸರಿಯಾಗಿ ಮಾಡಲಿಲ್ಲದಿದ್ದರೆ. ಮತ್ತು ಈ ಬೈಹುಲ್ಲು ಏನುಂಟು, ಸೊ ಇದನ್ನು ನಾವು ಭತ್ತದ ಕಟಾವಿನ ನಂತರ, ಅಂದರೆ ಈ ಬೈಹುಲ್ಲನ್ನು ನಾವೇನು ಗದ್ದೆಯಿಂದ ಕೊಯ್ದು ತರ್ತೇವೋ, ಅಂದರೆ ಕಟಾವಿನ ನಂತರ ಒಂದು 3 ತಿಂಗಳಾದ ನಂತರ ನಾವು ಈ ಬೈಹುಲ್ಲನ್ನು ಇದಕ್ಕೆ ಯೂಸ್ ಮಾಡಿದರೆ ಒಳ್ಳೆಯದು. ಅಂದರೆ ಅಷ್ಟರೊತ್ತಿಗಾಗಲೇ ಈ ಬೈಹುಲ್ಲು ಏನುಂಟ, ಸೊ ಇದು ಚೆನ್ನಾಗಿ ಒಣಗಿರ್ತದೆ. ಸೊ ನಂತರ ನಾವು ಈ ಬೈಹುಲ್ಲನ್ನು ನಾವು ಇದಕ್ಕೆ ಯೂಸ್ ಮಾಡ್ಬೋದು. ಇದರಲ್ಲಿ ಮುಖ್ಯವಾಗಿರುವಂಥದ್ದು ಈ ಬೈಹುಲ್ಲು ಏನುಂಟು, ಸೊ ಇದು ಸರಿಯಾಗಿ ಒಣಗಿರಬೇಕು. ಸರಿಯಾಗಿ ಒಣಗಿದ ನಂತರ ನಾವು ಇದಕ್ಕೆ ಯೂಸ್ ಮಾಡುವಂಥದ್ದು ಈ ಬೈಹುಲ್ಲನ್ನು. ಈ ಬೈಹುಲ್ಲನ್ನು ಸ್ವಲ್ಪ ಕಟ್ ಮಾಡಲಿಕ್ಕೆ ಸುಲಭ ಆಗೋದ್ರಿಂದ ನಾವು ಈ ರೀತಿಯಾಗಿ ಕಟ್ ಮಾಡ್ತಿದ್ದೇವೆ ಈ ಬೈಹುಲ್ಲನ್ನು. ಇದಕ್ಕಿಂತ ಸಣ್ಣದಾಗಿ ಕೂಡ ಕಟ್ ಮಾಡ್ಬೋದು ಬೈಹುಲ್ಲನ್ನು, ಅದರಲ್ಲೇನು ಪ್ರಾಬ್ಲಮ್ ಆಗೋದಿಲ್ಲ. ಈ ರೀತಿಯಾಗಿ ಕಟ್ ಮಾಡಿದ ನಂತರ ನಾವು ಅದನ್ನು ನೀರಿನಲ್ಲಿ ಹಾಕಿಡಬೇಕಾಗ್ತದೆ. ಅಂದರೆ ನೀವು ನೋಡ್ತಿರ್ಬೋದು ಈಗ ಈ ಡ್ರಮ್ ಏನು ಕಾಣ್ತದೆ, ಸೊ ಇದರಲ್ಲಿ ಬೈಹುಲ್ಲು ಹಾಕಿ ಅದಕ್ಕೆ ನೀರು ಹಾಕಿ ನಾವು ಇಡುವಂಥದ್ದು. ಸೊ 8 ಗಂಟೆಗಳ ಕಾಲ ಈ ರೀತಿಯಾಗಿ ನಾವು ನೀರಿನಲ್ಲಿ ಹಾಕಿ ಇಡಬೇಕಾಗ್ತದೆ. ಸೊ ಇಲ್ಲದಿದ್ದರೆ ನೀವು ಇವತ್ತು ಸಂಜೆ ಒಂದು 6-7 ಗಂಟೆ ಆಗುವಾಗ ನೀವು ಬೈಹುಲ್ಲು ಕಟ್ ಮಾಡಿ ನೀರಿನಲ್ಲಿ ಈ ರೀತಿಯಾಗಿ ಇಟ್ಟರೆ ಒಂದು ಮರುದಿನ ಒಂದು ಬೆಳಿಗ್ಗೆ ನೀವು ತೆಗಿಬೋದು. ಇಲ್ಲದಿದ್ದರೆ 8 ಗಂಟೆಗಳ ಕಾಲ ಇಡಬೇಕಾಗ್ತದೆ. ಸೊ ನಾವು ಮೇಲೆ ಪಾತ್ರೆ ಇಟ್ಟಿರುವಂಥದ್ದು ಈ ಬೈಹುಲ್ಲು ಏನು ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಲಿ ಅಂತೇಳಿ ಈ ಮೇಲೆ ಪಾತ್ರೆಯಲ್ಲಿ ನೀರು ಹಾಕಿ ನಾವು ಇಟ್ಟಿರುವಂಥದ್ದು. ಕೆಲವೊಮ್ಮೆ ಈ ಹಲ್ಲಿ ಅಥವಾ ಈ ಕೆಲವು ಬಗೆಯ ಕೀಟಗಳು ನಿಮ್ಗೆ ಗೊತ್ತಿರ್ಬೋದು, ಸೊ ಇದೆಲ್ಲ ಬರ್ತಿರ್ತದೆ. ಸೊ ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಡ್ರಮ್ಮಿನ ಮೇಲೆ ಬಟ್ಟೆ ಹಾಕಿ ಮುಚ್ಚಿರುವಂಥದ್ದು. ಸೊ ಇಲ್ಲದ್ರೆ ಅದೆಲ್ಲ ಬಂದು ಈ ಹಲ್ಲಿಗಳೆಲ್ಲ ಬಂದು ಈ ಬೈಹುಲ್ಲಿನ ಮೇಲೆ ಕುತ್ಕೊಳ್ತದೆ. ಸೊ ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಹಾಕಿರುವಂಥದ್ದು. 8 ಗಂಟೆಗಳ ಕಾಲ ಈ ಕಟ್ ಮಾಡಿದ ಬೈಹುಲ್ಲನ್ನು ಈ ನೀರಿನಲ್ಲಿ ಇಟ್ಟಾದ ನಂತರ ನಾವು ಈ ಡ್ರಮ್ಮಿನಲ್ಲಿದ್ದ ನೀರೇನುಂಟು, ಸೊ ಇದನ್ನು ತೆಗಿಬೇಕಾಗ್ತದೆ. ಹೆಚ್ಚಿನ ನೀರನ್ನು ನಾವು ತೆಗೆದ್ರೆ ಒಳ್ಳೆಯದು. ನಂತರ ನಾವು ಆ ಬೈಹುಲ್ಲನ್ನು ಈ ರೀತಿಯಾಗಿ ಗೋಣಿಯಲ್ಲಿ ಹಾಕುವಂಥದ್ದು. ಸೊ ನಾವಿಲ್ಲಿ ಈ ರೀತಿಯಾದ ಗೋಣಿ ಚೀಲವನ್ನು ಯೂಸ್ ಮಾಡಿದ್ದೇವೆ. ಸೊ ಇನ್ನೊಂದು ರೀತಿಯಾದ ಗೋಣಿ ಚೀಲವು ಬರ್ತದೆ, ಅದರಲ್ಲಿಯೂ ಹಾಕಿಡ್ಬೋದು. ಸೊ ನಾವಿಲ್ಲಿ ಯೂಸ್ ಮಾಡಿರುವಂಥದ್ದು ಈ ರೀತಿಯಾದ ಗೋಣಿ ಚೀಲ ನೋಡ್ತಿರ್ಬೋದು ನೀವು. ಕಟ್ ಮಾಡಿದ ಬೈಹುಲ್ಲನ್ನು ನಾವೇನು ಗೋಣಿ ಚೀಲದಲ್ಲಿ ಹಾಕಿದ್ದೆವು, ಸೊ ನಂತರ ಆ ಗೋಣಿ ಚೀಲವನ್ನು ಈ ಡ್ರಮ್ಮಿನೊಳಗೆ ಇಡುವಂಥದ್ದು. ಸೊ ಈ ಡ್ರಮ್ ಏನುಂಟು, ಸೊ ಇದರ ಕೆಳಭಾಗದಲ್ಲಿ ಸ್ವಲ್ಪ ನೀರು ಹಾಕಬೇಕಾಗ್ತದೆ. ಒಂದು ಈ ಡ್ರಮ್ಮಿನ ಕಾಲು ಭಾಗದಷ್ಟು ನೀರು ಹಾಕಬೇಕಾಗ್ತದೆ. ನಂತರ ಆ ನೀರಿನ ಮೇಲೆ ಒಂದು ಈ ಮರದ ತುಂಡನ್ನಿಟ್ಟು, ಸೊ ನಂತರ ಅದರ ಮೇಲೆ ಈ ಗೋಣಿ ಚೀಲವನ್ನು ಇಡುವಂಥದ್ದು. ಆ ಮರದ ತುಂಡು ಯಾಕೆ ಇಟ್ಟಿದ್ದೇವೆ ಅಂತ ಹೇಳಿದ್ರೆ, ಈ ಗೋಣಿ ಚೀಲ ನಾವೇನು ಇಡ್ತೇವೋ, ಕಟ್ ಮಾಡಿದ ಬೈಹುಲ್ಲನ್ನು ತುಂಬಿಸಿದ ಈ ಗೋಣಿ ಚೀಲವನ್ನು ಇಡುವಾಗ ಆ ಗೋಣಿ ಚೀಲ ನೀರಿಗೆ ತಾಗದಾಗೆ ನೋಡ್ಕೊಳ್ಳಿಕ್ಕೆ ಮರದ ತುಂಡು ಇಟ್ಟಿರುವಂಥದ್ದು. ಕೆಲವು ಗಂಟೆಗಳ ಕಾಲ ಈ ಕಾಲು ಭಾಗ ನೀರು ತುಂಬಿಸಿದ ಈ ಡ್ರಮ್ಮಿನೊಳಗೆ ಈ ಬೈಹುಲ್ಲು ತುಂಬಿಸಿದ ಗೋಣಿ ಚೀಲವನ್ನು ಇಡಬೇಕಾಗ್ತದೆ. ನಂತರ ಈ ಡ್ರಮ್ಮಿನ ಒಳಭಾಗದಿಂದ ಯಾವಾಗ ಒಂದು ರೀತಿ ಹೊಗೆ ರೀತಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೋ, ಸೊ ಅಂದರೆ ಈಗ ನೀವು ನೋಡ್ಬೋದು. ಸೊ ಈಗ ನೋಡ್ತಿರುವ ಹಾಗೆ ಒಂದು ರೀತಿ ಹೊಗೆ ರೀತಿ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ನಂತರ ನಾವು 1 ಗಂಟೆಗಳ ಕಾಲ ಈ ಬೈಹುಲ್ಲು ತುಂಬಿಸಿರುವ ಗೋಣಿ ಚೀಲವನ್ನು ಈ ಡ್ರಮ್ಮಿನೊಳಗೆ ಇಡಬೇಕಾಗ್ತದೆ. ಸೊ ನೀವು ನೋಡ್ತಿರ್ಬೋದು ಯಾವ ರೀತಿ ಬರ್ತಾಯಿದೆ ಅಂತೇಳಿ. ನಂತರ ನೀವು ನೋಡ್ತಿರ್ಬೋದು, ಈ ಡ್ರಮ್ಮಿನ ಒಳಗಿಂದ ಒಂದು ರೀತಿ ಹೊಗೆ ಯಾವಾಗ ಹೊರಗೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೋ, ಸ್ಟಾರ್ಟ್ ಆಗಿ 1 ಗಂಟೆ ಆದ ನಂತರ ನಾವು ಈ ಗೋಣಿ ಚೀಲದಲ್ಲಿದ್ದ ಈ ಡ್ರಮ್ಮಿನೊಳಗಿದ್ದ ಈ ಗೋಣಿ ಚೀಲದಲ್ಲಿರುವಂಥ ಈ ಬೈಹುಲ್ಲನ್ನು ನಾವೊಂದು ಸ್ವಚ್ಛವಾಗಿರುವಂಥ ಒಂದು ಕೋಣೆಯಲ್ಲಿ ಬಿಡಿಸಿ ಹಾಕಬೇಕು. ಅಂದರೆ ಒಣಗಲಿಕ್ಕೆ ಸ್ವಲ್ಪ ಹಾಕಬೇಕು. ನಾವು ಈ ಬೈಹುಲ್ಲನ್ನೇನು ಒಣಗಲಿಕ್ಕೆ ಹಾಕ್ತೇವೋ, ಸೊ ಅದಕ್ಕಿಂತ ಮುಂಚೆ ಆ ನೆಲವನ್ನು ನಾವು ಡೆಟಾಲ್ ಹಾಕಿ ಕ್ಲೀನ್ ಮಾಡಿದರೆ ತುಂಬ ಒಳ್ಳೆಯದು. ನೀವೀಗೇನು ಈ ಪ್ರೊಸೆಸ್ ನೋಡಿದ್ರು, ಅಂದರೆ ಈ ಅಣಬೆ ಬೆಡ್ ಮಾಡೋದಕ್ಕಿಂತ ಮುಂಚಿನ ಪ್ರೊಸೆಸ್ ನೀವು ಶುರುವಿನಿಂದ ನೋಡಿದ್ರಿ ಅಂತ ನಾನು ಭಾವಿಸ್ತೇನೆ. ಈ ಪ್ರೊಸೆಸ್ಸಲ್ಲಿ ನಾವು ಮುಖ್ಯವಾಗಿ ಕ್ಲೀನ್ ಮ್ಯಾಟರ್ ಆಗ್ತದೆ. ಅಂದರೆ ನಾವು ಈ ಪ್ರೊಸೆಸ್ಸಲ್ಲಿ ಏನೆಲ್ಲ ಬಳಸ್ತೇವೋ, ಅಂದರೆ ಪಾತ್ರೆ ಆಗಿರ್ಬೋದು ಅಥವಾ ಬೈಹುಲ್ಲು ತುಂಬಿಸುವ ಗೋಣಿ ಚೀಲ ಆಗಿರ್ಬೋದು. ಸೊ ಮತ್ತು ಇನ್ನೊಂದು ಮುಖ್ಯವಾದದ್ದು ನಮ್ಮ ಕೈ, ಇದನ್ನೆಲ್ಲ ನಾವು ಡೆಟಾಲಿಂದ ಕ್ಲೀನ್ ಮಾಡಿದರೆ ತುಂಬ ಒಳ್ಳೆಯದು. ಮತ್ತು ನಾವು ಈ ಕೊನೆಯದಾಗಿ ಬೈಹುಲ್ಲನ್ನೇನು ಒಣಗಿಸ್ತೇವೋ ಆಗ ಬೇಗ ಒಣಗಬೇಕಂತೇಳಿ ಫ್ಯಾನ್ ಹಾಕಿ ಒಣಗಿಸಬೇಡಿ, ಯಾಕಂದರೆ ಬ್ಯಾಕ್ಟೀರಿಯಾ ಅಟ್ಯಾಕ್ ಆಗುವ ಚಾನ್ಸಸ್ ಇರ್ತದೆ. ಸೊ ಒಂದು ಕ್ಲೋಸ್ಡ್ ರೂಮಲ್ಲಿ ಹಾಕಿದರೆ ತುಂಬ ಒಳ್ಳೆಯದು. ನಾವು ಅಣಬೆ ಬೆಡ್ಡನ್ನು ತಯಾರಿಸ್ತೇವೆ, ಸೊ ಆ ಅಣಬೆ ಬೆಡ್ನಿಂದ ನಮಗೆ ಚೆನ್ನಾಗಿ ಅಣಬೆ ಬರಬೇಕಾದ್ರೆ ಕ್ಲೀನ್ ಮೇಂಟೈನ್ ಮಾಡೋದು ಕೂಡ ತುಂಬ ಮುಖ್ಯವಾಗ್ತದೆ ಅಂತ ಹೇಳ್ಬೋದು. ಸೊ ಈ ಪ್ರೋಸೆಸ್ಸಲ್ಲಿ
ನೀವೀಗೇನು ಈ 4-5 ನಿಮಿಷದಷ್ಟು ವಿಡಿಯೋ ನೋಡಿದ್ದೀರಾ. ಸೊ ಇದು ಪಾರ್ಟ್ 1, ಅಂದರೆ ಈ ಅಣಬೆ ಬೆಡ್ ಏನುಂಟು, ಸೊ ಇದಕ್ಕಿಂತ ಮುಂಚಿನ ಪ್ರೋಸೆಸ್ ಏನುಂಟ, ಸೊ ಅದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿರುವಂಥದ್ದು. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಅಲ್ಲ ಉಪಯೋಗ ಅಂತ ಅನಿಸ್ತದೋ ಈ ವಿಡಿಯೋದಿಂದ, ಸೊ ಒಂದು ಲೈಕ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗುವ, ಪಾರ್ಟ್ 2 ಅಲ್ಲಿ ಸಿಗುವ.